ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂತಹ ವ್ಯಕ್ತಿಗೆ ಅರಿವಿರಲಿ ಅರಿವಿಲ್ಲದೆ ಇರಲಿ, ಯಾವುದಾದ್ರೂ ಒಂದು ಚಕ್ರಕ್ಕೆ ಸಂಬಂಧಪಟ್ಟಂತೆ, ಏಳು ಚಕ್ರದಲ್ಲಿ ವಿಶೇಷವಾಗಿ ಆರು ಚಕ್ರಕ್ಕೆ ಸಂಬಂಧಪಟ್ಟಂತೆ ಕಾರ್ಯಗಳು ನಡೀತಾವೆ. ಅದರಲ್ಲಿ ಒಂದು ಚಕ್ರಕ್ಕೆ ಹೆಚ್ಚು ವಾಯು ಅಥವಾ ಅಗ್ನಿತತ್ವ, ವಾಯುತತ್ವ ಅಥವಾ ಅಗ್ನಿತತ್ವ ಸೇರ್ಪಡೆ ಆದರೆ ಮನುಷ್ಯನಿಗೆ ಏನೇನಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರಿಗೆ ಇದು ಸಹಕಾರಿ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ವಿಷಯವನ್ನು ಮುಂದುವರ್ಸೋಣ. ವಿಷಯ ಏನಂದರೆ, ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಯಾವುದೋ ಒಂದು ಚಕ್ರದಲ್ಲಿ, ಉದಾಹರಣೆಗೆ ಮೂಲಾಧಾರ ಚಕ್ರದಲ್ಲಿ ಇರ್ಬೋದು, ಅಥವಾ ಅನಾಹತ ಇರ್ಬೋದು, ಅಥವಾ ವಿಶುದ್ಧಿ ಚಕ್ರದಲ್ಲಾಗಿರ್ಬೋದು, ಅಥವಾ ವಿಶೇಷವಾಗಿ ಮನುಷ್ಯ ಆಧ್ಯಾತ್ಮಿಕ ಜೀವನವನ್ನು ಕೂಡ ಮಾಡ್ತಾ ಹಾಗೆಯೇ ಅನ್ಯ ಭೌತಿಕ ಆಚರಣೆಗಳಲ್ಲೂ ಕೂಡ ಅದರಲ್ಲಿ ವಿಶೇಷವಾಗಿ ಹೆಸರು, ಕೀರ್ತಿ, ಪ್ರತಿಷ್ಠೆ ಬರ್ತಕ್ಕಂತಹ ಕಾರ್ಯಗಳನ್ನು ಮಾಡ್ತಾ ಇದ್ದರೆ, ಅಂಥ ಸಂದರ್ಭದಲ್ಲಿ ಸ್ವಾಧಿಷ್ಠಾನ ಮತ್ತು ಮಣಿಪುರ ಚಕ್ರಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಚಕ್ರದಲ್ಲಿ ಹೆಚ್ಚು ವಾಯು ಸಂಚಾರ ಅಥವಾ ವಾಯು ಸಂಗ್ರಹ ಅಥವಾ ಅಗ್ನಿ ಸಂಚಾರ ಅಥವಾ ಅಗ್ನಿ ಸಂಗ್ರಹ ಆದರೆ, ಅಂದರೆ ತತ್ವಗಳು ಅಗ್ನಿತತ್ವ ಮತ್ತು ವಾಯುತತ್ವ ಇದು ಒಂದು ಚಕ್ರಗಳಲ್ಲಿ ಸಂಗ್ರಹ ಆದರೆ ಏನೇನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಈ ಚಕ್ರಗಳಿಗೆ ಸಂಬಂಧಪಟ್ಟಂತೆ ಒಂದೊಂದು ಚಕ್ರಗಳು ಒಂದೊಂದು ಶಾಸನವನ್ನು ನಿರ್ವಹಿಸುತ್ತವೆ. ದೇಹದಲ್ಲಿನ ಏಳು ಚಕ್ರಗಳು ಸಹಸ್ರಾರ ಚಕ್ರ ಸೂಕ್ಷ್ಮಲೋಕಕ್ಕೆ ಸಂಬಂಧಪಟ್ಟಂತೆ ಕರೆದೊಯ್ಯುವ ಕಾರ್ಯಕ್ಕೆ ಆ ಸೂಕ್ಷ್ಮ ಲೋಕದ ಬಾಗಿಲನ್ನು ತೆಗಿತಕ್ಕಂಥದ್ದು, ಅದನ್ನು ಪ್ರಯಾಣವನ್ನು ಬೆಳೆಸ್ತಕ್ಕಂಥದ್ದು, ಆ ದಾರಿಯನ್ನು ಸುಗಮಗೊಳಿಸ್ಲಿಕ್ಕೆ ಇರ್ತಕ್ಕಂಥದ್ದು ಸುರಕ್ಷಾ ಚಕ್ರ. ಯಾಕಂದರೆ ಆ ಸುರಕ್ಷಾ ಚಕ್ರ ಸುರಕ್ಷಾ ಚಕ್ರ ಅಲ್ಲ, ಸಹಸ್ರಾರ ಚಕ್ರ. ಈ ಸಹಸ್ರಾರ ಚಕ್ರದ ದಳಗಳೇನಿದೆ ಇಡೀ ಲೋಕಾದ್ಯಂತ ವ್ಯಾಪ್ತವಾಗಿರ್ತಕ್ಕಂತಹ ಒಂದೊಂದು ಬ್ರಹ್ಮಾಂಡದ ವ್ಯವಸ್ಥಿತ ಸ್ಥಿತಿಯನ್ನು ಸಾಮಾನ್ಯ ಮಟ್ಟದಲ್ಲಿ ತೋರಿಸುತ್ತೆ. ಏಕೆಂದರೆ ಒಂದು ಬ್ರಹ್ಮಾಂಡ ಅಲ್ಲ ಇಲ್ಲಿರೋದು, ಅಗಣಿತ ಬ್ರಹ್ಮಾಂಡಗಳಿದೆ. ಆದಾಗ್ಯೂ ಕೂಡ ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ, ಬ್ರಹ್ಮಾಂಡ ಹೇಗಿದೆಯೋ ಹಾಗೆ ನಾವು ಇದ್ದೇವೆ. ಅದರಂತೆ ಆ ದಳಗಳ ಲಕ್ಷಣ ಏನಿದೆ, ದಳಗಳಲ್ಲಿ ನಾವು ಒಂದು ಕಿಲೋಮೀಟ್ರು ಒಂದು ವ್ಯಾಪ್ತಿ ಅಥವಾ ಒಂದು ಇಂಚು ಅಥವಾ ಹನ್ನೆರಡು ಸೆಂಟಿಮೀಟ್ರು ಈ ರೀತಿಯಾಗಿ ಲೆಕ್ಕ ಹಾಕ್ತೀವಲ್ಲ, ಆ ರೀತಿಯಾಗಿ ಅಲ್ಲ. ಬದಲಿಗೆ ಒಂದೊಂದು ದಳಗಳು ಒಂದೊಂದು ಬ್ರಹ್ಮಾಂಡ ಅಥವಾ ಒಂದೊಂದು ದಿಕ್ಕನ್ನು ರೆಪ್ರೆಸೆಂಟ್ ಮಾಡ್ತವೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಯಾವ ದಿಕ್ಕುಗಳು ಕೂಡ ಇಲ್ಲ. ನಿಜವಾಗಿಯೂ ದಿಕ್ಕುಗಳನ್ನು ಅರಿಬೇಕಂದ್ರೆ ಅದು ನಮ್ಮ ಭೂಮಂಡಲಕ್ಕೆ ಮಾತ್ರ ಸೀಮಿತವಾಗಿರ್ತಕ್ಕಂಥದ್ದು ದಿಕ್ಕು. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಬೇಕಾದರೆ ನೀವೇ ನಿಮ್ಮ ಸುತ್ತ ನೋಡಿ ಎಷ್ಟು ದಿಕ್ಕುಗಳು ಸಿಗ್ತಾವಂತ. ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ ಅಂತ ಎಂಟು ದಿಕ್ಕನ್ನು ತೋರಿಸಿದ್ರೆ ಅಲ್ಲಿ ಅದರಿಂದ ಮಧ್ಯಕ್ಕೂ ಅಷ್ಟಷ್ಟು ಜಾಗ ಇರೋದಿಲ್ವೇ? ಅದಕ್ಕೆ ಬೇಕು ಅಂದರೆ ಏನು ದಿಕ್ಕಿಡ್ಲಿಕ್ಕಾಗೋದಿಲ್ವಾ?
ಎಲ್ಲ ರೀತಿಯಾದಂಥ ದಿಕ್ಕುಗಳು ಇದೆ ಅಲ್ವಾ? ಹೇಳಬೇಕಂದ್ರೆ ಇದು ನಮ್ಮ ಒಂದು ವ್ಯವಸ್ಥಿತವಾದಂಥ ವಿಧಾನದಲ್ಲಿ, ಅಂದರೆ ಭೂಮಂಡಲ, ಭೂಮಂಡಲದ ಸುತ್ತದ ಸುತ್ತಲಿನಲ್ಲಿ ಇರ್ತಕ್ಕಂಥ ಕ್ಷೇತ್ರ, ಆ ಕ್ಷೇತ್ರಕ್ಕೆ ಇರ್ತಕ್ಕಂಥ ವ್ಯಾಪ್ತಿ, ಆ ವ್ಯಾಪ್ತಿ ಯಾಕೆ ಅಂತಂದರೆ ವಾಯುತತ್ವವನ್ನು ನೀವು ಗಮನಿಸಿ, ಭೂಮಂಡಲದ ಮೇಲ್ಮುಖ ಮೇಲ್ಮುಖ ಸಾಗಿದಂಥ ಪಕ್ಷದಲ್ಲಿ, ಉದಾಹರಣೆಗೆ ವಿಮಾನ ಸಾಗ್ತಾ ಇರುತ್ತೆ. ಆ ವಿಮಾನ ಎಲ್ಲಿ ವಾಯು ಸಂಚಾರ ಇರುತ್ತೆ ಅಲ್ಲಿವರೆಗೆ ಸಾಗಲಿಕ್ಕಾಗುತ್ತೆ. ಅದರಿಂದ ಮೇಲಕ್ಕೆ ಹೋದರೆ ವಾಯು ಇರೋದಿಲ್ಲ. ರಾಕೆಟ್ ಹೋದರೆ ನೀವು ಗೊತ್ತಿದ್ದೀರಿ, ತಾತ್ಕಾಲಿಕ ವಾಯುವಿನ ವ್ಯವಸ್ಥೆ ಮಾಡಬೇಕು. ಹೀಗೆ ವಿಮಾನ ಸಾಕ್ತಕ್ಕಂಥ ಸಂದರ್ಭವನ್ನು ನೋಡಿ ಒಂದು ಒಂದು ಲೆಕ್ಕಾಚಾರದವರೆಗೂ ಕೂಡ ಒಂದು ವಾಯುತತ್ವದ ಸಂಚಾರ ಇದೆ. ಯಾಕೆ? ನಮ್ಮ ಜೀವಿಗಳಿಗೋಸ್ಕರ ರಚನೆ ಮಾಡಿರೋದು. ಅದರಿಂದಾಗಿ ಎಲ್ಲ ಕಡೆ ವಾಯುತತ್ವ ಇಲ್ಲ ಅಂದರೆ ಒಂದು ನಿಗದಿ ಅಂತಾಗಿದೆ. ಹಾಗೆ ನೀವು ಆ ವಾಯುತತ್ವವನ್ನು ಒಂದು ಲೆಕ್ಕಕ್ಕೆ ತೆಗೆದುಕೊಂಡಂತೆ ದೈವಶಕ್ತಿಗಳು ಕೂಡ ಎಲ್ಲ ದಿಕ್ಕಲ್ಲಿದ್ದು ನಮ್ಮನ್ನು ಕಾಯ್ತಾ ಇದ್ದಾರೆ. ನಾವು ಅವರ ಸಂತಾನ, ನಾವು ಅವರ ಮಕ್ಕಳು. ಒಳ್ಳೆಯವರ ಕೆಟ್ಟರು ಕೆಟ್ಟವರು ಲೋಕದಾದ್ಯಂತ ಇದ್ದೆ. ಕೆಟ್ಟದ್ದು ಉಳಿಯೋದಿಲ್ಲ, ಒಳ್ಳೆಯವರು ಇಲ್ಲೇನಿರೋದಿಲ್ಲ. ಒಳ್ಳೆಯವರು ಮೇಲಕ್ಕೆ ಸಕಾರಾತ್ಮಕ ಮಾಡ್ಕೊಂಡು ಹೋಗ್ತಾರೆ, ಕೆಟ್ಟವ್ರಿಗೂ ಅವಕಾಶ ಸಿಗುತ್ತೆ. ಅವ್ರು ಸಕಾರಾತ್ಮಕ ಮಾಡಿಕೊಂಡ್ರೆ ಮೇಲಕ್ಕೆ ಹೋಗ್ತಾರೆ, ನಕಾರಾತ್ಮಕ ಮಾಡಿಕೊಂಡ್ರೆ ಕಲಿಯುಗದ ಅಂತ್ಯದ ಸಮಯಕ್ಕೆ ಶ್ರೀಮನ್ನಾರಾಯಣ ಕಲ್ಕಿ ಅವತಾರದಲ್ಲಿ ಬರುತ್ತೆ. ಯಾವುದು ಲೋಕಕ್ಕೆ ಹಾನಿಕಾರಕ, ಯಾವುದು ಬ್ರಹ್ಮಾಂಡಕ್ಕೆ ಹಾನಿಕಾರಕ, ಯಾವುದು ಭೂಮಂಡಲಕ್ಕೆ ಹಾನಿಕಾರಕ, ಯಾವುದು ಗ್ರಹಕ್ಕೆ ಹಾನಿ, ಈ ಗ್ರಹಗಳ ಸ್ಥಿತಿಗೆ ಹಾನಿಕಾರಕ, ಯಾವುದು ಸೃಷ್ಟಿಯಲ್ಲಿ ಹಾನಿಕಾರಕ ಸ್ಥಿತಿಯಲ್ಲಿ ಆತ್ಮಗಳು ಉಳ್ಕೋತಾವೆ, ತನ್ನನ್ನು ತಾನು ಬದಲಾಯಿಸ್ಕೊಳ್ಳಲ್ಲ, ಅವ್ರನ್ನೆಲ್ಲ ಸುಟ್ಟಾಕ್ತಾರೆ. ಈಗ ವಿಷಯಕ್ಕೆ ಬರೋಣ. ನಮ್ಮ ನಾವೆಲ್ಲ ಮಕ್ಕಳು, ನಾವು ತಪ್ಪಿಸ್ಕೋಬಾರ್ದು, ನಮ್ಗೆ ಹಾನಿ ಆಗಬಾರ್ದು, ನಮಗೆ ಬಾಧೆ ಆಗಬಾರ್ದು. ಈಗ ನೀವು ನಿಮ್ಮ ಮಕ್ಕಳೆಲ್ಲ ಹೇಗೆ ನೋಡ್ಕೋತೀರಾ? ನಿಮ್ಮ ತಂದೆ ತಾಯಿ ನಿಮ್ಮನ್ನೆಲ್ಲ ಹೇಗೆ ನೋಡ್ಕೋತಾರೆ? ಒಂದು ಪಾಲನೆ ಪೋಷಣೆ ರಕ್ಷಣೆ ಎಲ್ಲ ಜವಾಬ್ದಾರಿಯನ್ನು ನಿರ್ವಹಿಸ್ತಾರಲ್ವ? ರಕ್ಷಣೆಯನ್ನು ಮಾಡ್ತಾರೆ, ಪಾಲನೆ ಪೋಷಣೆಯನ್ನು ಮಾಡ್ತಾರೆ ಅಲ್ವಾ? ಅದೇ ರೀತಿಯಾಗಿ ನಮಗೆ ವ್ಯಾಪ್ತಿ ಏನಿದೆ, ಆ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಸುತ್ತಲೂ ಕೂಡ ದೈವಶಕ್ತಿಗಳಿದ್ದಾರೆ. ಅದು ಸುತ್ತಲೂ ದೈವಶಕ್ತಿಗಳಿರೋ ಕಾರಣ ನೀವು ಇಲ್ಲಿ ಇರಿ ಇರಿ ಅಂತ ಹೇಳಿದ್ದಕ್ಕೆ ಅದಕ್ಕೆ ದಿಕ್ಕುಗಳು ಅಂತಾಗಿದೆ. ಅದಕ್ಕೆ ಅಷ್ಟ ದಿಕ್ಪಾಲಕರು ಅಂತ ನಾವು ಕರಿತೇವೆ, ದಶ ದಿಕ್ಪಾಲಕರು ಅಂತ ನಾವು ಕರಿತೇವೆ. ಹಾಗೆಯೇ ದಶ ದಿಕ್ಕಿನಲ್ಲಿ ಇರ್ತಕ್ಕಂಥ ದೇವತೆಗಳನ್ನು ನಾವು ಕರಿತೇವೆ ಅಲ್ವಾ? ಹಾಗಾಗಿ ನಮಗೆ ದಿಕ್ಕುಗಳು ಎಂತಕ್ಕಂಥದ್ದು ಇಲ್ಲಿನ ವ್ಯವಸ್ಥೆಗೋಸ್ಕರ ಇರೋದು. ಆ್ಯಕ್ಚುಲಿ ಈ ಭೂಮಂಡಲವನ್ನು ಹೊರತುಪಡಿಸಿ ಮೇಲಕ್ಕೆ ಹೋದರೆ ಯಾವ ದಿಕ್ಕು ಅನ್ನೋದು ಗೊತ್ತಾಗೋದಿಲ್ಲ, ಉತ್ತರ ಗೊತ್ತಾಗೋದಿಲ್ಲ, ದಕ್ಷಿಣ ಗೊತ್ತಾಗೋದಿಲ್ಲ, ಪೂರ್ವ ಪಶ್ಚಿಮ ಒಂದು ಗೊತ್ತಾಗೋದಿಲ್ಲ. ಅಷ್ಟು ವಿಸ್ತಾರವಾಗಿದೆ ಲೋಕ. ಹಾಗಿದ್ದಾಗ ಈ ಭೂಮಂಡಲದಲ್ಲಿ ನಾವೇನಿರ್ತೀವಿ, ಇದೆಲ್ಲ ನಮ್ಮ ಸಹಸ್ರಾರ ಚಕ್ರದ ದಳ. ಈ ದಳಗಳೇನಿ ಸಹಸ್ರ ದಳಗಳೇನಿದ್ದಾವೆ ಅವು ಒಂದೊಂದು ಲೋಕದ ವ್ಯಾಪ್ತಿಯನ್ನು ನಮಗೆ ತೋರಿಸ್ತವೆ. ನಾವು ಯಾವ ಕಡೆಗೆ ಆಸಕ್ತಿಯನ್ನು ಹೊಂದಿ ಧ್ಯಾನವನ್ನು ಮಾಡ್ತೇವೆ, ಸಕಾರಾತ್ಮಕತೆಯನ್ನು ರೂಢಿಸ್ಕೊಡ್ತೇವೆ, ಅದಕ್ಕೆ ಸಂಬಂಧಪಟ್ಟಂತೆ ಅವರು ದಿಕ್ಸೂಚಿ, ಅದು ಯಾವುದು ಸಹಸ್ರಾರ ಚಕ್ರ ದಿಕ್ಸೂಚಿ ನಮಗೆ ಲೋಕಗಳಿಗೆ ತಲುಪಲಿಕ್ಕೆ ಇರ್ತಕ್ಕಂಥದ್ದು. ಈಗ ಅದನ್ನು ಒಳ ಹೊರತುಪಡಿಸಿ ಇನ್ನು ಉಳಿದಂಥ ಆರು ಚಕ್ರಗಳೇನಿದ್ದಾವೆ ದೇಹದಲ್ಲಿ, ಆ ಇರ್ತಕ್ಕಂಥ ಆರು ಚಕ್ರಗಳಲ್ಲಿ ವಿಶೇಷವಾಗಿ ಆಜ್ಞಾಚಕ್ರಕ್ಕೆ ಹೋದರೆ ಮನುಷ್ಯ ಮ್ಯಾಕ್ಸಿಮಮ್ ಭೌತಿಕ ಜೀವನ, ಭೌತಿಕ ಆಚರಣೆ, ಕಾರ್ಯ ಇಂಥದ್ದೆಲ್ಲ ಮಾಡೋದು ಕಡಿಮೆ. ಆದರೆ ಉತ್ಕೃಷ್ಟವಾದಂಥ ಸಕಾರಾತ್ಮಕ ಕಾರ್ಯಗಳನ್ನು ಖಂಡಿತ ಮಾಡೇ ಮಾಡ್ತಾರೆ. ಏಕೆಂದರೆ ಅದರ ಕಾರ್ಯನೇ ಅದು ಆಜ್ಞಾಚಕ್ರದ ಜಾಗೃತಿ ಇದ್ದರೆ. ಈಗ ವಿಶುದ್ಧಿ ಚಕ್ರಕ್ಕೆ ಸಂಬಂಧಪಟ್ಟಂತೆ ಅಲ್ಲದೆ ಒಂದು ಅನಾಹತ, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಈ ಒಂದು ನಾಲ್ಕು ಚಕ್ರದಲ್ಲಿ ವಾಯುತತ್ವ ಶೇಖರಣೆ ಆದರೆ, ಅಗ್ನಿತತ್ವ ಶೇಖರಣೆ ಶೇಖರಣೆ ಆದರೆ ಜಾಸ್ತಿಯಾಗಿ, ಈಗ ಎಲ್ಲ ಒಂದೊಂದು ಚಕ್ರಗಳು ದೇಹದ ಒಂದೊಂದು ಅಂಗಾಂಗಗಳನ್ನು ನಿಯಂತ್ರಿಸುತ್ತವೆ. ನೀವು ಗಮನಿಸಿ, ಮಣಿಪುರ ಚಕ್ರ ಬಾಧೆಗೆ ಒಳಗಾದರೆ ಕಣ್ಣಿನ ದೃಷ್ಟಿಗೆ ಹಾನಿಯಾಗುತ್ತದೆ. ಅನಾಹತ ಚಕ್ರ ಬಾಧೆಗೆ ಒಳಗಾದರೆ ಮಿದುಳಿನ ನರಮಂಡಲಗಳಿಗೆ ಹಾನಿಯಾಗುತ್ತದೆ. ಅಂದರೆ ಒಂದೊಂದು ಚಕ್ರಗಳಿಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ದೇಹದ ಅಂಗಾಂಗಗಳವರೆಗೂ ಕೂಡ ಕನೆಕ್ಟಿವಿಟಿ ಇದೆ. ಅದು ನರಗಳ ಕನೆಕ್ಟಿವಿಟಿ ಇದೆಯಲ್ಲ, ಆ ರೀತಿಯಾಗಿ ಸೂಕ್ಷ್ಮ ಚಕ್ರದ ಮೂಲಕ ಎಲ್ಲ ನರನಾಡಿಗಳು ಕನೆಕ್ಟಿವಿಟಿ ಇದ್ದಾವೆ. ಅದಕ್ಕೆ ನಾಡಿಶಾಸ್ತ್ರವನ್ನು ನೋಡಿದ್ರೆ, ನಾಡಿ ಹಿಡಿದ್ರೆ ಈ ಜೀವ ಹೇಗಿದೆ, ಉಸಿರಾಡ್ತಾ ಇದೆ, ಎಷ್ಟರ ಮಟ್ಟಿಗೆ ಉಸಿರಾಡ್ತಾ ಇದೆ, ಯಾವ ರೀತಿಯಾಗಿ ಉಸಿರಾಡ್ತಾ ಇದ್ದರೆ ಎಷ್ಟು ದಿವಸದವರೆಗೆ ಬದುಕುತ್ತೆ, ಎಷ್ಟು ವರ್ಷದವರೆಗೆ ಬ ಬದುಕುತ್ತೆ, ಈ ನಾಡಿಯಲ್ಲಿ ಎಷ್ಟು ಶಕ್ತಿ ಇದೆ, ಇದನ್ನೆಲ್ಲ ಕಂಡುಹಿಡಿದುತ್ತೆ ಅಲ್ವಾ ನಾಡಿಶಾಸ್ತ್ರದಲ್ಲಿ. ಅಂದರೆ ನಾಡಿಯೆಲ್ಲ ಸಂಪೂರ್ಣವಾಗಿ ಈ ಈ ಆಯಾ ಚಕ್ರಗಳಿಗೆ ಸಂಬಂಧಪಟ್ಟಂತೆ ಪೂರ್ಣ ದೇಹಾದ್ಯಂತ ಹರಡ್ಕೊಂಡಿದ್ದ. ಈ ಒಂದು ಚಕ್ರಕ್ಕೆ ಹೆಚ್ಚು ವಾಯು ಜಾಸ್ತಿ ಆದರೆ, ಅಗ್ನಿ ಜಾಸ್ತಿ ಆದರೆ, ಆ ಚಕ್ರಕ್ಕೆ ಸಂಬಂಧಪಟ್ಟಂತಹ ಇಂದ್ರಿಯಗಳೇನು ಕನೆಕ್ಟಿವಿಟಿ ಇದ್ದಾವೆ. ಇಂದ್ರಿಯಗಳಲ್ಲದೆ ಈ ಕಾಲು ಇಂದ್ರಿಯ ಅಲ್ಲ, ಕೈ ಇಂದ್ರಿಯ ಅಲ್ಲ, ಕ್ರಿಯಾಶೀಲತೆಯನ್ನು ಕಾರ್ಯಗಳನ್ನು ಮಾಡ್ತಾವೆ, ಕರ್ಮಗಳನ್ನು ಮಾಡ್ತಾವೆ. ಕಾಲು ಕರ್ಮ ಮಾಡುತ್ತೆ, ಕೈಯು ಕರ್ಮ ಮಾಡ್ತಾ. ಆದರೆ ಪಂಚೇಂದ್ರಿಯಗಳಿಗೆ ಸಂಬಂಧಪಟ್ಟಂತೆ ಕಣ್ಣು, ಕಿವಿ, ಮೂಗು ಅಲ್ವೇ, ಬಾಯಿ. ಆದರೆ ಈ ಕೈಗಳಿಗೂ ಹಾನಿಯಾಗ್ತಕ್ಕಂಥದ್ದು ಯಾವ ಚಕ್ರಕ್ಕೆ ವಾಯು ಕೂತಿರುತ್ತೆ ನೀವು ಗಮನಿಸಿ. ನಿಮ್ಮ ಕೈಕಾಲುಗಳ ನೋವಾಗಿದ್ದರೆ ನಿಮ್ಮ ಚಕ್ರವನ್ನು ನೀವು ಸ್ಪರ್ಶಿಸಿ ನೋಡಿ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ, ಈ ಚಕ್ರಗಳನ್ನು ಸ್ಪರ್ಶಿಸಿ ನೋಡಿ. ಅವು ನೋವಿನಿಂದ ಕೂಡಿರ್ತಾವೆ, ಯಾವುದಾದ್ರೂ ಚಕ್ರಗಳು ಬಾಧೆಯಿಂದ ಕೂಡಿರ್ತಾವೆ. ಒಂದು ಅಗ್ನಿತತ್ವ ಜಾಸ್ತಿ ಆಗಿರುತ್ತೆ, ಜಲತತ್ವ ಜಾಸ್ತಿ ಆಗಿರುತ್ತೆ, ಅಥವಾ ವಾಯುತತ್ವ ಜಾಸ್ತಿ ಆಗಿರುತ್ತೆ. ಈ ಮೂರು ತತ್ವಗಳು ಜಾಸ್ತಿ ಆಗಿ ಯಾವ್ದಾದ್ರು ವಾತ, ಪಿತ್ತ, ಕಫ ಅಂತ ನಾವು ವೈದ್ಯಕೀಯ ವಿಭಾಗದಲ್ಲಿ ಅಥವಾ ಈ ಒಂದು ಆರೋಗ್ಯದ ಅಳತೆಯನ್ನು ಮಾಡಲಿಕ್ಕೆ ಈ ಹೆಸರಿನಿಂದ ಪರಿಚಯಿಸ್ತಿದ್ದೇವೆ. ಅದು ಅಗ್ನಿತತ್ವ, ವಾಯುತತ್ವ ಮತ್ತು ಜಲತತ್ವದ ಹೆಚ್ಚಾಗುವಿಕೆ ಇದ್ದರೆ, ಅದರಲ್ಲಿ ವಿಶೇಷವಾಗಿ ಜಲತತ್ವ ಈ ಒಂದು ಭೂತತ್ವದ ಜೊತೆಗೆ ಸೇರ್ಕೊಬಿಟ್ಟಿರುತ್ತೆ. ಆದರೆ ಚಕ್ರದಲ್ಲಿ ಹೆಚ್ಚು ವ್ಯತ್ಯಾಸ ಕಂಡುಬರೋದು ಅಗ್ನಿತತ್ವ ಮತ್ತು ವಾಯುತತ್ವದ ದಾಳಿಯಾದಾಗ. ಯಾವಾಗ ಯಾವ ಚಕ್ರ, ಉದಾಹರಣೆಗೊಂದು ತಗೋತೀನಿ, ಮಣಿಪುರ ಚಕ್ರಕ್ಕೆ ದಾಳಿಯಾಗಿತ್ತು ಅಂತ ಇಟ್ಕೊ. ಆ ಸಂದರ್ಭದಲ್ಲಿ ನಿಮಗೆ ಉಸಿರಾಡಲಿಕ್ಕೆ ಸಮಸ್ಯೆ, ಮಣಿಪುರ ಚಕ್ರಕ್ಕೆ ದಾಳಿಯಾದರೆ ಕಣ್ಣಿನ ದೃಷ್ಟಿಗೆ ಸಮಸ್ಯೆ. ಹಾಗೆ ಮಣಿಪುರ ಚಕ್ರಕ್ಕೆ ದಾಳಿಯಾದಂಥ ಪಕ್ಷದಲ್ಲಿ ಕಣ್ಣಿಗೆ ಸಂಬಂಧಪಟ್ಟಂತೆ ಕನೆಕ್ಟಿವಿಟಿ ಇರ್ತಕ್ಕಂಥದ್ದೇನು? ಕಿವಿ, ಕಿವಿಯ ಶ್ರವಣ ಶಕ್ತಿಗೆ ಸಮಸ್ಯೆ. ಹಾಗೆ ಬಾಯಿಗೆ ಕನೆಕ್ಟಿವಿಟಿ ಇದೆ, ಅದರಿಂದಾಗಿ ಬಾಯಿಗೆ ಸಮಸ್ಯೆ. ಅಂದರೆ ಈ ಒಂದು ಕುತ್ತಿಗೆ ಮೇಲ್ಭಾಗದಿಂದ ಹೆಚ್ಚಿನ ಮಟ್ಟದಲ್ಲಿ ಕನೆಕ್ಟಿವಿಟಿ ಇರ್ತಕ್ಕಂಥದ್ದೇನು? ಮಣಿಪುರ ಚಕ್ರ. ಆ ಒಂದು ಚಕ್ರಕ್ಕೆ ಸಂಬಂಧಪಟ್ಟಂತೆ ಎಲ್ಲಿ ವಾಯು ಮತ್ತು ಅಗ್ನಿತತ್ವ ಹೆಚ್ಚಾಗಿರುತ್ತೆ, ಹೆಚ್ಚಾದಂಥ ಸಂದರ್ಭದಲ್ಲಿ ನಿಮ್ಮ ಶರೀರದ ಅಂಗಾಂಗಗಳಲ್ಲಿ ಏನಾದರೂ ಬಾಧೆಗಳಾಗಿದ್ದರೆ ಆಗ ಗಮನಿಸಿ ಆ ಚಕ್ರಗಳನ್ನು ನೀವು ಹಿಮ್ಮುಖವಾಗಿ ಅಥವಾ ಮುಮ್ಮುಖವಾಗಿ, ಅಂದರೆ ಮುಂಭಾಗದ ದೇಹದಲ್ಲಿ ಆಗಿರ್ಬೋದು ಅಥವಾ ಹಿಂದ್ಗಡೆ ಬೆನ್ನಿನಿಂದ ಆಗಿರ್ಬೋದು, ನಿಮಗೆ ಕೈ ಇಲ್ಲಿವರೆಗೆ ಹೋಗಲಿಲ್ಲ, ಹಿಂದ್ಗಡೆವರೆಗೂ ಹೋಗಲಿಲ್ಲ ಅಂದರೆ ಯಾರಾದರೂ ನಿಮ್ಮ ಮನೆಗಳಲ್ಲಿದ್ದರೆ, ನಿಮ್ಮ ಪರಿಚಯಸ್ಥರು ಇದ್ದರೆ ಅದರಿಂದ ಸ್ಪರ್ಶಿಸಿ ನೋಡಿ, ನಿಮಗೆ ನೋವು ಬಾಧೆ ಸಿಗುತ್ತೆ. ಆಗ ಯಾವ ಅಂಗಾಂಗಗಳಿಗೆ, ಈಗ ಎಲ್ಲ ಚಕ್ರಗಳ ಬಗ್ಗೆ ವಿವರ ಏನು ನಾನು ಕೊಡ್ತಾ ಇಲ್ಲ, ಒಂದು ಚಕ್ರದ ಉದಾಹರಣೆಯನ್ನಿಟ್ಟು ಹೇಳ್ತಾ ಇದ್ದೇನೆ. ಹಾಗಾಗಿ ಬೇರೆ ಬೇರೆಯವ್ರಿಗೆ ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳು ಬೇರೆ ಬೇರೆ ಸಮ ಅಂಗಾಂಗಗಳಲ್ಲಿ ಸಮಸ್ಯೆ ಇರುತ್ತೆ. ಆ ಕಾರಣದಿಂದ ಪ್ರತಿಯೊಂದು ಚಕ್ರಕ್ಕೆ ಹೀಗೀಗೆ ಆಗತ್ತೆ ಎಂಬತಕ್ಕಂತಹ ವಿಧಾನ ಇಲ್ಲದೆ ಬದಲಿಗೆ ಒಂದು ಚಕ್ರದ ಉದಾಹರಣೆಯನ್ನು ಕೊಟ್ಟಿದ್ದೆ.
ಹಾಗಾಗಿ ನಿಮ್ಮನ್ನು ನೀವು ಗಮನಿಸಿದಂತಹ ಪಕ್ಷದಲ್ಲಿ ಹಿಮ್ಮುಖದಲ್ಲಿ ಮುಮ್ಮುಖದಲ್ಲಿ ಚಕ್ರಗಳ ಬಾಧೆ ಇರುತ್ತೆ. ಬದಲಿಗೆ ಕೈಗೆ ಗಾಯ ಮಾಡ್ಕೊಂಡಿದ್ರೆ, ಏಟ್ ಮಾಡ್ಕೊಂಡಿದ್ರೆ, ಗೆಚ್ಕೊಂಡಿದ್ರೆ ಈ ರೀತಿ ಆದಾಗ ಆಗ ಚಕ್ರದಲ್ಲಿ ಬಾಧೆ ಇರೋದಿಲ್ಲ. ಬದಲಿಗೆ ಆ್ಯಕ್ಚುಲಿ ಪರಿಸರದಿಂದ ವ್ಯತ್ಯಾಸ ಆಗಿರುತ್ತೋ, ಆಹಾರದಿಂದ ವ್ಯತ್ಯಾಸ ಆಗಿತ್ತು, ಆತ್ಮಗಳಿಂದ ವ್ಯತ್ಯಾಸ ಆಗಿತ್ತು, ಈ ರೀತಿ ಆಗಿದ್ದಂತಹ ಸಂದರ್ಭದಲ್ಲಿ ಆಗ ಚಕ್ರಗಳಲ್ಲಿ ಬಾಧೆ ಆಗಿರುತ್ತೆ. ಆ ಚಕ್ರಗಳಲ್ಲಿ ಬಾಧೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಅಂಗಾಂಗಗಳ ಯಾವುದು ನೋವಾಗಿರ್ತಾವೆ ಅದನ್ನು ಗಮನಿಸಿದಂತಹ ಪಕ್ಷದಲ್ಲಿ ನಿಮಗೆ ಗೊತ್ತಾಗುತ್ತೆ ಯಾವ ಚಕ್ರದಲ್ಲಿ ಬಾಧೆ ಇದೆ ಅಂತ ಹೇಳಿ. ಆ ಅಗ್ನಿತತ್ವ ವಾಯುತತ್ವದ ಕಂಟ್ರೋಲ್ ಮಾಡಲಿಕ್ಕೆ ಉಸಿರಾಟಕ್ಕೆ ಸಂಬಂಧಪಟ್ಟಂತೆ, ಆಹಾರಕ್ಕೆ ಸಂಬಂಧಪಟ್ಟಂತೆ ನೀವು ಗಮನ ಹರಿಸಿದರೆ, ವ್ಯಾಯಾಮ ಇತ್ಯಾದಿ ಬಗ್ಗೆ, ಧ್ಯಾನ ಅಭ್ಯಾಸದ ಬಗ್ಗೆ ಗಮನ ಹರಿಸಿದ್ರೆ ಇಂಥ ಸಮಸ್ಯೆ ನಿವಾರಣೆ ಮಾಡ್ಕೋಬೋದು. ಆ ಚಕ್ರ ಶುದ್ಧ ಆಗುತ್ತೆ, ವಾಯುತತ್ವ ಬ್ಯಾಲೆನ್ಸ್ ಆಗುತ್ತೆ, ಅಗ್ನಿತತ್ವ ಬ್ಯಾಲೆನ್ಸ್ ಆಗುತ್ತೆ, ಸಕಾರಾತ್ಮಕ ಆರೋಗ್ಯವನ್ನು ನೀವು ಪಡಿಬೋದು. ಈ ರೀತಿಯಾಗಿ ಯಾವ ಚಕ್ರದಲ್ಲಿ ವಾಯು ಅಥವಾ ಅಗ್ನಿ ಕೂತಿರುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲಿ ದೇಹದಲ್ಲಿ ಕನೆಕ್ಟಿವಿಟಿ ಇರ್ತಾವೆ ನರಮಂಡಲಗಳು, ಅಲ್ಲಿ ಕಾಲಿನಲ್ಲಿ ನೋವಾಗಿದ್ರೆ ಯಾವ್ದಾದ್ರು ಚಕ್ರದಲ್ಲಿ ಬಾಧೆ, ತಲೆಯಲ್ಲಿ ನೋವಾಗಿದ್ರೆ ಯಾವ್ದಾದ್ರು ಚಕ್ರದಲ್ಲಿ ಬಾಧೆ ಇರುತ್ತೆ. ಅವಶ್ಯವಾಗಿ ಅದನ್ನು ಗಮನಿಸಿ ಅದನ್ನು ಕ್ಯೂರ್ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಬೇಕು, ಸಂಪೂರ್ಣ ಆರೋಗ್ಯವಾಗಿ ಇರಲು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿ ಮನೆಗೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರುತ್ತೆ, ವ್ಯವಹಾರಗಳ ಕೈಗೂಡ್ತಾ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರೋದು, ದೇಹಕ್ಕೆ ಬೇರೆ ತಲೆಗೆ ಬೇರೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಈ ಒಂದು ಪೌಡರ್ ಆಯಿಲ್ ಜೊತೆ ಜೊತೆಗೆ ಆತ್ಮದ ಸಮಸ್ಯೆಗಳು ಬಾಧೆಗಳು ಇದ್ದಂಥ ಪಕ್ಷದಲ್ಲಿ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಚಾರ್ಜಸ್ ಇರುತ್ತೆ. ಯಂತ್ರ ಮಂತ್ರದಂಥ ಬಗ್ಗೆ, ಧ್ಯಾನ ಯೋಗ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.